ಒಳಗ ಒಟ್ಟಿಗೆ ಸ್ವಲ್ಪ ತೊಳೀರಿ, ಮ್ಯಾಗ ಒಳಗ ತೊಳೆದು ತಗೊಂಡ್ಬರ್ರಿ.
ನೀರು ತರಕ್ ಹೊಂಟ್ರು ಸೂರರು, ಸೂರರು, ಧೀರರು, ವೀರರು.
ಅಲ್ಲದಿಲ್ಲ ಬಿಟ್ಟು
ಮುಚ್ಬೇಕಾಗ್ತದ.
ಬೇಡ ಬೇಡ, ಸುಮ್ಮನೆ ಹಾಕೊಂಡು ಹೋಗಿ ನೀವೇ,
ಮತ್ತ
ಓಕೆ ಸ್ನೇಹಿತರೆ, ನಿನ್ನೆ ಶಾಪಿಂಗ್ ಹೋಗಿದ್ವಿ, ಬಂದ್ಬಿಟ್ಟು ವಿಡಿಯೋ ಮಾಡೋದಾಗಲಿಲ್ಲ, ಫುಲ್ ಸುಸ್ತಾಗಿತ್ತು, ಮಲ್ಕೊಂಡ್ಬಿಟ್ವಿ.
ಏನಾಗಲ್ಲ ಅವು. ಶಾಪಿಂಗ್ ಶಾಪಿಂಗ್ ಹೋಗು.
ಬೆಳಗ್ಗೆ ಆಗೈತಿ, ಇವಾಗ ಎದ್ದೀವಿ.
ನಿಂದಿರ್ ತೆಗಿ ಹಂಗೆ ಚೂರೊಂದು.
ಇವಾಗ ಎದ್ದೀವಿ, ಕುಂತೀವಿ. ಫುಲ್ ಕಾಲೆಲ್ಲ ನೋವು ಬಿಟ್ಟವು. ಸ್ವಲ್ಪ ಅಂಗಡಿಗಳು ತಿರ್ಗಾಡಿದ್ವಿ. ಏನಿಲ್ಲ, ತಿರ್ಗಾಡೋದಕ್ಕಿಂತ ಎರಡನೇ ಫ್ಲೋರು ಮೂರನೇ ಫ್ಲೋರು ಅವಾಗಿನ ಕಾಲದ ಅಂಗಡಿಗಳು ಮೇಲೆ ಹತ್ತಿ ಇಳಿದು ಹತ್ತಿ ಇಳಿದೇ ಕಾಲು ನೋವಾಗಿಬಿಟ್ಟವು ನಮಗೆ.
ಗಾಡಿ ತಗೊಂಡು ಗಿರಾಕಿ ಬರಲ್ಲ ಬ್ಯಾಂಕ್ ಇದ್ದಾಗ
ಎರಡೆರಡು ತಂಡ ಹತ್ತಿ ಇಳಿದು ಮೇಲ್ಗಡೆ ಹೋಗಿ ಬಂದು ಯಪ್ಪ.
ಒಂದ್ ಎರಡ್ ತಿಂಗಳ ಟೈಮ್ ಬೇಕಕ್ಕ ಫ್ರೆಶ್ ಮಾಡಾಕ.
ಇವತ್ತು ಊರಿಗೆ ಹೊರಡಬೇಕು, ಬೆಳಗ್ಗೆನೆ ಹೋಗ್ಬೇಕಂದೆ ಆರು ಗಂಟೆ ಬಸ್ಸಿಗೆ. ಕಾಲು ನೋವಾದದಕ್ಕೆ ಮನ್ಕೊಂಬಿಟ್ಟೆ, ಹೇಳೋದಾಗ್ಲಿಲ್ಲ. ಹನ್ನೊಂದು ಗಂಟೆಗೆ ಒಂದು ಬಸ್ ಐತಿ, ನಮ್ಮ ಊರಿಗೆ ಹೋಗಬೇಕು. ಮತ್ತೆ ನೆಕ್ಸ್ಟ್ ವಾರ ಇಲ್ಲೇ ಇರಬೇಕು. ತಮ್ಮಂದ ನಿಶ್ಚಿತಾರ್ಥ ಇದೆ. ಓಕೆ, ಸಿಗ್ತೀನಿ. ವಾಟಗಾಯಿ ಮಾಡ್ಕೊಂಡು ಬರೀ ಹೊಡೆಯೋದೇ ಮಾಡ್ತಾನೆ
ಸಣ್ಣದಾದ ದೊಡ್ಡದಾದ.
ಪೂಜೆ ನಾ ಎಲ್ಲ ಬಸ್ ಮುಗಿಸ್ತೀನಿ ಎಲ್ಲ.
ಗುಂಡೆ. ಸುಮ್ ಕುಂದ್ರು ಗುಂಡೆ,
ಬಂದ ಎಲ್ಲ ಮಕ್ಕೊಂಡಿಲ್ಲ ಸಂಡಸ್ಕೊ ಇಲ್ಲ ತಾತ.
ಗುಂಡೆ. ಇಲ್ಲ,
ಅನ್ನಕ್ಕೆ ಹೋಗಿ ಬಂದಿದ್ದೆ, ಚಾರ್ಜ್ ಖಾಲಿ ಆಗಿತ್ತು, ಚಾರ್ಜ್ ಇಟ್ಟಿದ್ದೆ.
ಕರೆಂಟ್ ಐತನ ನೋಡಿ.
ಮತ್ತೆ ಈಗ ಬಂತದು.
ಏನ್ತಿ ಕರ್ಯಾಕ ಬರತ್ತಾನ, ಬರ್ಬಾರ್ದತ್ ಕೂತಾನ ನಮ್ಮ ಅಪ್ಪ.
ಹೌದು.
ಹ್ಞೂ ಪುಟ್ಟಿ, ನೀ ಕರ ಕರ್ಯಾಕ ಬರತ್ತಾನ, ವಾಳೆ ಮನೆಗೆ ಬರ್ಬಾರ್ದತ್ತೆ ಕುಂತ್ಬಿಟ್ಟ ನೋಡಿ ತಾತ ಅಲ್ಲೇ.
ಹ್ಮ್. ಅದು ಇದು ಮನಿ ಯಾರ್ದಿದು?
ಪುಟ್ಟಿದದ ಪುಟ್ಟಿದ ಪುಟ್ಟಿದ ನಮ್ಮದದ ನಮ್ಮದದ.
ಹಾ, ನಿಮ್ದು.
ಸುಮ್ಮ ಇರ್ಲಿ, ಸ್ವಾಸ್ಥ್ಯರು ಬರ್ತಾನೆ ಇರ್ಲಿ ತೇಕಿ ಸುಮ್
ದೊಡಮ್ಮ ದೊಡಮ್ಮ ದೊಡಮ್ಮ,
ಹಾ.
ಬಿಟ್ಟಿವಿ.
ನಮ್ಮ ಅಕ್ಕ ಡ್ಯಾನ್ಸ್ ಮಾಡ್ತೀನಿ ಅಂದ್ಲಲ್ಲ, ನನ್ನ ಪತ ಸಾಂಗು.
ಹ್ಞೂ ಮಾಡು, ಹೆಂಗದು? ಆ ನನ್ನ ಪಾತೆಯೇ ತೇ ತೇ ತಾ
ಚಟ್ನಿ ವಡ ಸಾಂಬಾರ ಸಾ ಡ್ಯಾನ್ಸ್ ಮಾಡು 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 ಪುಟ್ಟಿ.
ದೋಸೆ ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ಚಟ್ನಿ, ರೊಟ್ಟಿ, ವಡಪಾವ್, ಪರೋಟ.
ಏ ಚಟ್ನಿ ಚಟ್ನಿ ಚಟ್ನಿ. ಗುಂಡೆ, ಸ್ಕೂಲ್ಗೆ ಹೋಗ್ತಿ? ಯಾವ ಸ್ಕೂಲು?
V Blooms International School,
ಆ
V Blooms.
Barganahalli.
B ಬೂಮ್ಸಾ?
V Blooms International School, Barganahalli.
V ಬೂಮ್ಸ.
V V Blooms
ಕರೆಕ್ಟಾಗಿ ಹೇಳ್ಬೇಕು.
ಹಾ,
International School, Barganahalli.
ಇಲ್ಲಿ ಬಾ, ಇಲ್ಲಿ ಐತದ.
ಬರಗಾನಹಳ್ಳಿ. ಚಂದಾಗಿ ಮಾತಾಡ.
ಹಾಂ ಹೇಳು, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹ್ಞೂ V booms
V Blooms International school Baraganahalli.
Baraganahalli V Blooms International School Baraganahalli.
International Baraganahalli.
ಇವಾಗ ಕ್ಲಿಯರ್ ಆಯ್ತು ನೋಡು ಅಂತಂದು ಬಿಡ್ತಾನೆ. ಯಾವ ಕ್ಲಾಸ್?
ವಿ ಸಿದ್ಧಾರ್ಥ ವಸಂತ್.
ಸೆಕೆಂಡ್ ಮುಗಿ ತರ್ಡಿಗೆ ಹೋಗ್ಬೇಕು.
ಸೆಕೆಂಡ್ ಮುಗಿದು ತರ್ಡಿಗೆ ಹೋಗ್ಬೇಕಾ? ಸೆಕೆಂಡ್ ಸ್ಟ್ಯಾಂಡರ್ಡ್ ಮುಗಿದು ತರ್ಡ್ ಸ್ಟ್ಯಾಂಡರ್ಡ್ಗೆ ಅಂತ ಹೇಳ್ಬೇಕು. ಸೆಕೆಂಡ್ ಮುಗಿದು ತರ್ಡಿಗೆ. ಏನು ಯಪ್ಪ, ಎಷ್ಟು ಹಾಕೊಂಡಿದ್ದಲ್ಲ ಕೈಯಾಗ? ಯಾರು ಕಟ್ಟಿರೋದು ಇಷ್ಟು ಎಲ್ಲ?
ಮಮ್ಮಿ.
ಯಾವಾಗ ಯಾವಾಗ ಕಟ್ಟ್ಯಾಳ?
ನಾನು ಕಟ್ಕೊಂಡಿರ್ತೀನಿ.
ಒಬ್ಬ ಹ್ಞೂ ಎಲ್ಲಿದ್ವು ಇವು?
ಇವು ಅಲ್ಲೆಲ್ಲ ಇದ್ವು. ಅದು ಮೂರಿದ್ವು, ಮೂರ್ ತಂದಿದ್ವಿ.
ಹ್ಞೂ ನಾನೇ ತಂದಿಟ್ಟಿದ್ದೆ. ಹ್ಞೂ ಇವು ಎಲ್ಲಿ ಗೊತ್ತಾ?
ಹೊಸರು ರೊಕ್ಕದೆ ನಾವು.
ಗತ್ ಗತ್ ಗತ್ತರಿಗೆ ಗತ್ತರಿಗೇನು ಇವು.
ಹ್ಮ್.
ಇವತ್ತು ಗತ್ರಿಗೆ ಹೋಗೋದು.
ಇಲ್ಲವ, ಊರಿಗೆ ಹೋಗ್ಬಿಡಮ್, ಸೀದಾ ಊರಿಗೆ ಹೋಗ್ಬಿಡ.
ಗುಂಡೆ ಬರ್ತಾ ಗುಂಡೆ
ಇದಕ್ಕೆ ಹೋಗಮ್, ಸಿದ್ದಮ್ಮ ತಗೊಬರಮ್ಮು. ಹೋಗಿ ಬಂದು ದಾವಲ್ ಮಲಿಕಿಗೆ ಹೋಗಮ್ಮು. ಅಲ್ಲಿಗೆ ಹೋಗಿ ಕಾಯಿ ಹೊಡ್ಕೊಂಡು ಆ ಕಡೆ ಹೋಗ್ಬಿಟ್ರೆ. ಹ್ಞೂ
ಗುಂಡೆ ಬರ್ತಾನ ತೋರ ನೀವು.
ಯಾರು ಬರ್ತೀರಿ? ನೀ ಬರ್ತೆ, ನೀ ಬರ್ತಿ?
ನಾನು ತಂದೆ.
ಹ್ಞೂ ನಡ್ರಿ ಹೋಗಮ್. ಮತ್ತು ಮುಂದಿನ ವಾರ ಇಲ್ಲೇ.
ಇಬ್ರು ಬರ್ರಿ.
ನಿಂದಿರ್ತೀರ ಇಲ್ಲ? ನಿಂದಿರ್ತಾನೆ ಮಮ್ಮಿ ಅನ್ಕೋತ ನಿಂದಿರ್ತಾನೆ.
ಇಲ್ಲ, ಬೇಡ ಅದನಲ್ಲಿ ನಿಂದ್ರಲ್ಲ, ಅಳಲ್ಲ, ಹೌದಿಲ್ಲ? ಮಮ್ಮಿ ಅನ್ನಲಿಲ್ಲ. ಮತ್ತು ಮುಂದಿನ ವಾರ ಇಲ್ಲೇ ನಾವು, ಹೌದಿಲ್ಲ?
ಹ್ಮ್.
ಹ್ಞೂ ಇವತ್ತೇನು ಡೇಟು?
ಹದಿನಾಲ್ಕು.
ಹದಿನಾಲ್ಕು, ಹದಿಮೂರು, ಇಪ್ಪತ್ತ್ಮೂರಕ್ಕೆ ಇಲ್ಲೇ.
ಇವತ್ತು ಗಾಂಧಿ ಜಯಂತಿ. ಗಾಂಧಿ ಜಯಂತಿ,
ಹಾಂ.
ಇಪ್ಪತ್ತ್ಮೂರನೇ ತಾರೀಕಿಗೆ ಹೊಳ್ಳಿ ಬರ್ಬೇಕು.
ಅಂಬೇಡ್ಕರ್ ಜಯಂತಿ, ಭೀಮಾ ಜಯಂತಿ.
ಇಪ್ಪತ್ತೆರಡಕ್ಕೆ ಲಗ್ನ, ಇಪ್ಪತ್ತ್ಮೂರಕ್ಕೆ ಇಲ್ಲಿ.
ಹ್ಞೂ ನಿಂದು ಯಾವ ಕ್ಲಾಸ್ ಮುಗೀತು?
ಇವತ್ತು ನಂದು ಥರ್ಡ್ ಮುಗ್ದು ಫೋರ್ತ್.
ನಿನ್ನ ತರ್ಡ್ ಮುಗಿದು ಫೋರ್ತು, ಅವ್ನು ಸೆಕೆಂಡ್ ಮುಗಿದು ತರ್ಡಾ? ಒಂದೇ ವರ್ಷ ಡಿಫ್ರೆನ್ಸ್ ಇಬ್ಬರಿಗೆ, ಒನ್ ಇಯರ್ ಗ್ಯಾಪು.
ಹ್ಮ್ ಹ್ಮ್.
ಹ್ಞೂ
ನನಗೆ ಹತ್ತು, ಅವನಿಗೆ ಎಂಟು.
ವಯಸ್ಸು ಎಷ್ಟು ಬಿಡ್ತೀನಿ?
ವಯಸ್ಸು ಇನ್ನ ವಯಸ್ಸಾಗಿಲ್ಲ.
ಒಂಬತ್ತು ಮುಗೀತು, ಒಂಬತ್ತು. Nine close, ten running.
ನಂದು seven close,
ಹ್ಞೂ
eight running.
ಹ್ಞೂ
Seven close, eight running.
ನಂದು nine close, ten running.
ಓಡ್ತೈತಿ.
ಓಡದೆ ಓಡದೆ ಓಡದೆ.
ಯಾ ಏನು ಕಟ್ಟಿಗೆ?
ಕಟ್ಟಿಗೆ ತೊಗೊಂಬಂದನ ತಂದ.
ಅವತ್ತು ಆ ಮನೆ ಕಟ್ಟಿಗೆ ಬಂದಿದೆ.
ಯಾರು ತೊಗೊಂಬಂದು ಏನು ನಿಮ್ಗೇನು ಹೇಳಿದ್ದೀವೇನ?
ಹ್ಞೂ ಮತ್ತ.
ಹ್ಞೂ, ಹೇಳಿದ್ದು ಅದಕ್ಕೆ ಕಟ್ಟಿಗೆ ಬಂದಿದ್ವಿ. ಕಾಸು ಕಟ್ಟಿಲ್ಲ ಅವತ್ತು.
ಏ ಇಲ್ಲ, ನಾವು
ಎಪ್ಪತ್ತು ರೂಪಾಯಿ
ಹ್ಞೂ, ಕಾಸು ಕೊಡಲ್ಲ ಅಂದ್ರೆ
ಕಾಸು ಕೊಡಲ್ಲ.
ಎಪ್ಪತ್ತು ರೂಪಾಯಿ
ಹಂಗಾದ್ರೆ ಊಟದ ಕಾಸು ಕೊಡ್ರಿ ನೀವಿಬ್ರು, ನೀವು
ಅವತ್ತು. ಹ್ಞೂ,
ಕಾಸು ಹುಡುಗ.
ಮೂವರು.
ಹಾ, ನೀವು ಕಟ್ರಿ, ನೀವು ಕಟ್ರಿ.
ನೀವು ನಾ ನಮ್ಮ ಮನ್ಯಾಗ ನಾವು ಊಟ ಮಾಡ್ತೀವಿ.
ಮತ್ತೆ ನಮ್ಮನೇನೂ ಇದೆ, ನಮ್ಮನೇನೂ ಇದೆ ಆಯ್ತಂದ್ರೆ
ಬರ್ತಾನ ಅದೇನು ನಮ್ಮ ಮನೆ ಇಲ್ಲ ಅಂದ್ರೆ ಅದೇನು ನಮ್ಮದು ಮನೆ, ನಿಮ್ದು ಯಾಕೆ ಆಗ್ತದೆ?
ಆ, ಹ್ಞೂ ನಮ್ಮದದ ಮನಿ, ನಮ್ಮದದ, ನಮ್ಮದದ.
ನಮ್ದೇ ಆಗುತ್ತೆ.
ನಿಮ್ದು
ಹ್ಞೂ ಆ
ನಾವು ಅರ್ಧ ಕಾಸು ಕಟ್ಟಿವಿ ನಿಮ್ಮ ಮನೆಗೆ.
ಇತ್ತು ಪಾಯಿಂಟ್ ಅಂದ್ರ
ಎಲ್ಲಿ ಕೊಟ್ಟಿರಪ್ಪ ಕಾಸು?
ಈ ಮನೆ ಕೊಟ್ಟಿವಿ, ಆ ಕೆಲಸದವ್ರು
ಆ ಮನಿ ಕಟ್ಟೈತಿಲ್ ಮತ್ತೆ.
ಯಾವ ಯಾರ ಕೈ ಯಾರ ಕೈ ಕೊಟ್ರಿ?
ಕಟ್ಟಿವಿ ಕಾಸು. ಆ ಮನೆ ಕಾಸುಗೆ ಅವ್ರಿಗೆ.
ಮನಿ ಕಟ್ಟದವ್ರಿಗೆ.
ಹ್ಮ್
ಮನಿ ನಮ್ಮದ, ನಾವು ಕಟ್ಸೀವಿ.
ನೀವು ಕಟ್ತೀರೇನು?
ಹಾಂ, ಯಾರು ಕಟ್ಸ್ಯಾರ?
ಇಲ್ಲ, ಬೇರೆಯವ್ರು ಕಟ್ತಾರ,
ಬೇರೆದವ್ರು
ಕಟ್ಟಿದಾರ, ಬೇರೆದಾರ ಅದಾರ, ನಾವು ಕಟ್ಸೀವಿ.
ಬೇರೆಯವ್ರು ಕಟ್ಟಿದಾರ. ಅದಕ್ಕೆ ನೀವು ಬಾಡಿಗೆದಾಗಿದ್ದೀರಾ.
ಬಾಡಿಗೆ ಕೊಡ್ತೀವನ?
ಹ್ಮ್
ಬರ್ತಾನ ಅದೇನು ಹೆಚ್ಚು.
ನಾವು ರೊಕ್ಕ ಕೊಟ್ಟಿಲ್ಲಪ್ಪ, ನಾವು ಅರ್ಧ ಕೊಟ್ಟಿವಿ ಇದಕ್ಕ.
ಹ್ಮ್
ಹ್ಮ್.
ಹ್ಮ್
ಹ್ಮ್ ಇಬ್ರು ಅರ್ಧ ಅರ್ಧ ಕಟ್ಟವ್ರೆ.
ಯಾರ್ಯಾರು?
ದೊಡ್ಡಮ್ಮ ನಾವು ಇಬ್ರು ಬರ್ದ ಕಟ್ಟ ಕೊಟ್ಟಿಲ್ಲ ಏನ್ ರೊಕ್ಕ?
ಆ? ಏನ್ ಎಲ್ಲಿ ಕೊಡೋದ ಒಂದು ಪೈಸೆ ಇಲ್ಲ ನಿಮ್ ಕಡೆ.
ಹ್ಞೂ ಕೇಳ್ತಾ ಈಗ.
ಆಯ್ತು, ನೀವು ನಿಮ್ ಕಾಸು ಕೊಡ್ರಿ, ನಾವೇ ಅದನ್ನ ಕೊಡ್ತೀವಿ. ಯಾರು ಬೇಡ ಅಂದ್ರೆ.
ಯಾರು
ನೀವು ಕಾಸು ಕೊಡ್ರಿ, ನಾವು ಅದನ್ನೇ ಕೊಡ್ತೀವಿ ಹೊಳ್ಳಿ.
ನಾವ್ಯಾಕೆ ಕಾಸು ಕೊಡ್ಬೇಕಲ್ಲೇ? ನಮ್ಗೇನ್ ಗೊತ್ತಿಲ್ಲನ?
ನಿಮ್ ಕಾಸು ಕೊಟ್ರೆ ನಾವು ನಮ್ ಕಾಸು ನಿಮಗ್ ಕೊಡ್ತೀವಿ.
ಬೇಕು.
ಬೇಡಪ್ಪ, ನಿಮ್ಮ ನಿಮ್ ಕೊಡೋದೇ ಬೇಡ, ನಿಮ್ಮ ಹತ್ರನೇ ಇರ್ಲಿ ನಿಮ್ ಕಾಸು. ಹಾ.
ಜಾತ್ರೆ ಮಾಡ್ಸತ್ತೇವ.
ಜಾತ್ರೆ ಮಾಡ್ಸಿ.
ಇಲ್ಲ,
ನಾವು ಬಂದೇ ಇಲ್ಲ ಜಾತ್ರೆಗೆ ಇಲ್ಲಿಗೆ.
ಹ್ಞೂ, ಜಾತ್ರೆ.
ಜಾತ್ರೆನೇ ಇಲ್ಲಲ್ಲ ಈಗ.
ಇವು ಗೋಲ್ಗೇರಿ
ಗೊಲ್ಗೇರಿ ಜಾತ್ರೆ ಮಾಡ್ಸೋಣ ಗುಂಡೆ.
ಹೊಲಿಗೆ ನಮ್ಮೂರ್ ಜಾತ್ರೆ ಮಾಡಿಸ್ತೀವಿ, ನಿಮ್ಗೆ ಪರ್ಸನಲ್ ಜಾತ್ರೆ ಮಾಡಿಸ್ಬೇಕನ?
ಈಗ ಇದ್ದಲ್ಲಿ ಇದ್ದಲ್ಲಿ ಮಾಡಿಸ್ಬೇಕು. ಈ ಜಾತ್ರೆ ಐತಲ್ಲ ಈಗ.
ಇಲ್ಲ, ನಮ್ದೇನು ನಮ್ಮ ಊರಿಗೆ ಜಾತ್ರೆಗೆ ಬಂದಿದ್ರೆ ನಾವು ಜಾತ್ರೆ ಮಾಡಿಸ್ತೀವಿ.
ಇಲ್ಲ, ಈಗ ಜಾತ್ರೆ ಐತಲ್ಲ ಈಗ.
ಅವೆಲ್ಲಪ್ಪ ಬೇರೆ ಊರಾಗ ದಿನ ಒಂದು ಊರಾಗ ಇರ್ತಾವ ಜಾತ್ರೆ.
ಹ್ಞೂ, ನಾವು ಮಾಡಿಸ್ಬೇಕು.
ಏ ಇಲ್ಲ.
ಒಬ್ರಿಗಾದ್ರೂ ಜಾತ್ರೆ ತಂದಿಕ್ಕಲ್ರಿ, ಯಾವ ಮನೆ ಮಾಡ್ಸಂತೆ.
ಗುಂಡೆ, ಗೊಲ್ಗೇರಿ ಜಾತ್ರೆ ಮಾಡ್ಸೋಣ.
ಇಲ್ಲ, ಗೊಲ್ಗೇರಿ ಜಾತ್ರೆ ನಾವ್ಯಾಕೆ ಮಾಡಿಸ್ಬೇಕು? ನಮ್ಮೂರ್ ಜಾತ್ರೆ ಅಷ್ಟೇ.
ನಾವು ಬಂದಿಲ್ಲ ಅವಾಗ ಜಾತ್ರೆಗೆ.
ಬಂದಿಲ್ಲ ಅಂದ್ರೆ ಬಿಡು, ಮುಗಿದು ಹೋತು. ಮತ್ತೆ ಮುಂದಿನ ಸಲ ಜಾತ್ರೆಗೆ
ಇಲ್ಲ,
ಹ್ಞೂ ಹ್ಞೂ ಅವಾಗ ನಿಮ್ದು ಎಕ್ಸಾಮ್ ಪೇಪರ್ ಇರ್ತಾವ ನಾವು.
ಇದು ನಾವೇನ್ ಮಾಡೋಣ ಅದಕ್ಕೆ?
ಅವಾಗ ಜಾತ್ರೆ ಮಾಡಿಸಿಲ್ಲತ್ತ. ಈಗ ಕಾಸು ಕೊಡ್ರಿ ಈಗ, ನಾವು ಜಾತ್ರೆ ಮಾಡ್ಕೊಂಡ್ ಬರ್ತೀವಿ.
ಇಲ್ಲ ಇಲ್ಲ ಇಲ್ಲ, ಅವಾಗ ಅದು
ಹ್ಞೂ, ಹೌದು.
ಹ್ಞೂ,
ಅಮಾಸಿಗೊಮ್ಮೆ ಹೋಳಿಗೆ ಉಣೋದು ಇರ್ತದೆ, ದಿನಾನು ಹೋಳಿಗೆ ಉಣೋದು ಇರ್ತದೆ.
ನಾವು ಬಂದಾಗ ಹೋಳಿಗೆ ಉಣ್ಲೇಬೇಕು ಮತ್ತೆ.
ಇಲ್ಲ ಇಲ್ಲ,
ಹೌದು, ನಾವು ಬಂದಾಗ ಹೋಳಿಗೆನ ಉಂಡಿಲ್ಲ.
ಮರಿತೀನಿ ಕುತ್ತಿಗೆ ಮೇಲೆ ಒಂದು.
ಎಂಟು ಜನ ಇದೀವೇನೋ ನಾವು. ನಾಲ್ಕು.
ಗುಂಡೆ,
ಒಂಬತ್ತು.
ಒಂಬತ್ತು ಜನ ಇದ್ದೀವಿ
ಗೊಲ್ಗೇರಿ
ಹ್ಞೂ
ನಾವು.
ಹೇಳ.
ಇಲ್ಲ ಇಲ್ಲ, ಇಬ್ಬರಲ್ಲ, ಎಂಟು ಜನ.
ನೀನಿಲ್ಲ.
ಹ್ಞೂ
ನಾವು ಪುಟ್ಟನೊಬ್ಬ ನಿಂತ್ಕೊಂಡಿದ್ವಿ.
ಪುಟ್ಟೆ ಅಲ್ಲದನ. ಪುಟ್ಟೆ ಮದುವೆಗೆ
ಮನೆ.
ಅಲ್ಲ.
ಮಾ ಆಕೆ ಹುಟ್ಟಿದ ಬಳಕ ಗಂಡನ ಮನೆನೇ ಆಗ್ಯದ ಅದು.
ಹ್ಮ್ ಹ್ಮ್
ಹ್ಞೂ
ಏಕಡು.
ಯಾಕೆ ಹೇಳು, ಏನ್ ಹೇಳು?
ಬಾಬಾ ನನ್ ಗಂಡ ಆಗ್ತಾನೆ.
ಆಯ್
ಹ್ಞೂ ನೀನು ಗಂಡ ಆಗ್ತೀಯ, ಮಾಮನ ಗಂಡ
ಬೇಡ
ನಂದಲ್ಲ.
ಆಗ್ತಾನೆ.
ಬೇಡ ಬೇಡ ಬೇಡ, ನಿಮ್ ಸಾಕು.
ಆಯ್ ಮಾಡು.
ನಮಸ್ಕಾರ ಜಗನ್ ಬಾಯಿ ಅವರಿಗೆ,
ಯಾವಾಗ ವಿಡಿಯೋ ಮುಗೀತು.
ಬಂತ್ ನೋಡು, ಬಂತ್ ನೋಡು.
ಏನ್ ಬಂತು ಹೇಳು.
ಹಾಯ್ ಅಂತಂದು
ಜೋಗುಂಡ ಬಾಯಿ ಅವರಿಗೆ ನಮಸ್ಕಾರ.
ಎಲ್ಲ.
ಬಂತ್ ನೋಡಪ್ಪ.
ನಾವ್ ತಗೊಂಡ್ ಬರೀ ಹೋಗಲ್ಲ ಈ ಸುಂಟೆ. ನೀವೇ ಹೋಗ್ರಿ ಜಗನ್ ಬಾಯಿಗೆ.
ಯಾಕ ನಮ್ದು ಮನಿ ಇಲ್ಲೇ ಐತ್ಲೆ ಅವ.
ನೀವು ಇದು ನಮ್ಮ ಮನೆ, ಜಗನ್ ಬಾಯಿ ನಿಮ್ದು.
ಆಹಾ.
ಅದೇನು ಅದೇನು ಚಲೋ ಮನಿ ನೋಡಿದಿ. ಹಾ.
ಅಲ್ಲ, ಮನೆ ಕಟ್ಸಲ್ರಿ ನೋಡೋಣ.
ಏ
ಜಗಡ್ಮ್ಯಾಗ ಒಂದ್ ಮನೆ ಕಟ್ಸೋರಿ, ಇಂದ್ರಾಡಿ ಹೋತಾರ ಅವ್ರು.
ಹ್ಮ್.
ಒಂದ್ ಕಟ್ಸಿಕೊಡ್ರಿ ಮನಿ.
ಬರೇ ಪುಗ್ಸಟಿ ಸಿಗುತ್ತಂದ್ರೆ ಹಿಂಗೆ ಎಂಥ ಜನನು ನೀವು ಮೊಗಲಾಯಿ ಮಂದಿ.
ಮತ್ತೆ
ಹಾ.
ಆ ಮೊಗಲಾಯಿ ಮಂದಿ ಬರೇ ಪುಗ್ಸಟಿದಾಗೆ ಹುಡುಕ್ಯಾಡೋರ.
ಇಂಗ್ರೇಜರಿಗೆ ತಕ್ಕಂತೆ ಅದರ, ಹೌದಿಲ್ಲ ಪುಟ್ಟಿ?
ಹ್ಮ್
ಹೆಣ್ಮಕ್ಳಂದ್ರೆ ಸ್ಟ್ರಾಂಗ್ ಗುರು, ಗಂಡ್ಮಕ್ಳಂದ್ರೆ ಫೇಲ್ ಗುರು.
ಆ, ಹೆಣ್ಮಕ್ಳಂದ್ರೆ ಸ್ಟ್ರಾಂಗ್ ಗುರು, ಗಂಡ್ಮಕ್ಳಂದ್ರೆ ಫೇಲ್ ಗುರು.
ಜನಸಿ. ಹಾ?
ಗುರುವೇ ನಿನ್ನ ಆಟವಲ್ಲು, ಯಾರೋ ಶಿವನೇ ನಿನ್ನ ಆಟವಲ್ಲು.
ಯಾರ್ಯಾರು
ಗುರು
ಯಾರ್ಯಾರು
ಮಂಡಿ ನಿನ್ನ ಆಟ ಬಲ್ಲವ್ರ
ನೀನೇ ಆಕೆ ಆಟ ಬಲ್ಲವನು ನೀನೇ, ಹೌದಿಲ್ಲ?
ಗುಂಡೆ ನಿನ್ನ ಮಾತು ಬಲ್ಲವ್ರ ಯಾರ್ಯಾರು?
ಆ, ಅದು ಕರೆಕ್ಟ್. ಗುಂಡನ್ ಮಾತು ಬಲ್ಲವ್ರು ಯಾರೂ ಇಲ್ಲ. ಪುಟ್ಟಿ ನಿನ್ನ ಆಟ ಬಲ್ಲೋ ತಾತ.
ಹ್ಮ್.
ನೀನು
ಅನಪಾತಿಯೇ ತೇ ತೇ ತೇ
ಜಾಕ ಮಾಡ್ರಿ ದೇವ್ರಿಗೆ ಬರವು.
ನೀ ಚಹಾ ಮಾಡಿದ್ರೆ ಏನು ಹೊರಗೆ ಹೋದೆ?
ಎಂಕಚ್ಚಿಗೆ ಹೋಗಿ ಅಲ್ಲಿ ಟೀ ಮಾಡ್ಕೊಂಡು.
ಮಾಡಿದ್ದೆ. ತಡಿ ಒಂದ್ ಸ್ವಲ್ಪ five minutes.
ಏ five minutes.
Five minutes wait wait
Coming got.
five minutes five
coming to your tea.
ಇದೇನು ಹೋಟೆಲ್ ಅಲ್ಲ, ಕರೆಕ್ಟ್ ಕರೆಕ್ಟ್ ಟೈಮ್ ಅಡಿಗೆ ಮಾಡಕ್ಕೆ.
ನೋಡಲ್ಲಿ
ಮುಂದೆ ಹಿಂಗೆ
ಹಾ.
ಹೋಟ್ಲಲ್ಲ ಇದು, ಕರೆಕ್ಟ್ ಟೈಮಿಂಗ್ ಟೈಮಿಂಗ್ ಓ ಅಡಿಗೆ ಮಾಡಾಕಕ್ಕೆ ಅಂತ.
ಮುಂದೆ ಹಿಂಗೆ ಮಾಡಿ ಹಿಂಗೆ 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 ಮಾಡಿ ಹಿಂಗೆ ಮಾಡಿ
ಯಾಕಂದ್ರೆ ತಿರ್ಬಪ್ಪ ಇಲ್ಲ ತಡಿಯಪ್ಪ ದಾರಿ. ಹಂಗೆ ನಮ್ಮ
ಮಾಡಿ ಮಾಡಿ ಗುಂಡೆ ಮಾಡಿ ಗುಂಡೆ ಮಾಡಿ
ಡೈರೆಕ್ಟ್ ಸ್ಟ್ರೇಟ್ ಫಾರ್ವರ್ಡ್.
ಅನಪಾತಿಯೇ ತೇ ತೇ ಅಪಾತಿಯೇ ತೇ ತೇ ತೇ.
ಆ ಮಾಡಿ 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 ಮಾಡಿ.
ಏನೇನು ಮಾಡಾಕತ್ತೀರಿ?
ಚಿಕ್ಕಡಿ
ಕರೆಂಟ್ ಬಂತಾ? ಏನೇನು ಮಾಡಾಕತ್ತೀರಿ?
ಉಪ್ಪಿಟ್ಟು.
ಉಪ್ಪಿಟ್ಟವ್ವ ಉಪ್ಪಿಟ್ಟು, ಬೀಗರ ಮನೆ ಬಕ್ಕಿಟ್ಟು.
ಚಾ ಕುಡಿತೀರ?
ಹ್ಞೂ ಕುಡಿಲ್ಯಾ?
ಸರಿ, ಸೋಸ್ತಿ ಸರಿ.
ಬೇಡ. ಅಲ್ಲಿ ನೀರಿಗೆ ಹಚ್ಚಾರ, ಇಲ್ಲ ಮೌ ಕುಂತಾಳ. ನಡ್ದೈತಿ ನೋಡ್ರಿ ಸಣ್ಣಗ ಕೆಲಸ. ಬರ್ರಿ ಎಲ್ಲರೂ ಬ್ರೆಡ್ಡು ಚಹಾ ತಿನ್ನೋಣ.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಫೋನ್ ನೋಡ್ತಿದ್ದೀನಿ.
ಹಂಗ
ಹಾ, ಸುಮ್ಮ ಹೋಗಿದ್ರು ಅರಸೊಂದು ಚೀಲ ಹಾಕೊಂಡ್
ಇನ್ನೊಂದು ನಾಲ್ಕು ಕೆಜಿ ತರ್ಬೇಕು.
ಇಳಿತಾವ ಚೀಲ ಹಾಕೊಂಡ್ಬಿಡ್ತಿದ್ದೆ.
ಓಕೆ ನೋಡಿ ಸ್ನೇಹಿತರೆ, ಚಿಕ್ಕೊಂತದೆ ನಿನ್ನೆ ಒಂದು ಕೆ ಜಿ ಚಿಕ್ಕೊಂತದೆ, ನೀ ಬರೀ ಇಷ್ಟೇ ಉಳ್ಸ್ಯಾನ ನೋಡ್ರಿ. ಎಲ್ಲ ಅಷ್ಟು ತಿಂದು ಖಾಲಿ ಮಾಡ್ಯಾನ. ಬಂದು ಬಂದು ಚೀಲನೇ ನೋಡ್ತದ ಮೊದ್ಲು ಆ ಹುಡುಗ.
ಆ ಕಡೆ ಒಗಾಟ ಕುಡಿತಲ್ಲ.
ಬೆಕ್ಕು ಅವನು.
ಬಂದ ಬಳಕ ಮೊದಲು ಬ್ಯಾಗ್ನೊಳಗೆ ಏನೈತಿ ಏನಿಲ್ಲ ತಿನ್ನಕ್ಕೆ ಅಂತಂತಾರ. ಕುಂತ್ಕೊಂಡು ಅಡಿಗೆ ಮನೆಯೊಳಗೆ ಕುಂತ್ಕೊಂಡು ತಿನ್ನೋದು ಅಷ್ಟೇ ಮಾಡ್ತಾನ ಅವನು.
ದಡಮ್ಮ,
ಅದಕ್ಕೆಲ್ಲ ಅಲ್ಲಿ
ಹ್ಞೂ
ಇವನು ಬೆಕ್ಕು, ಅದಕ್ಕೆ.
ಮಾಮೂಲಿ
ಬೆಕ್ಕು, ಕಳ್ಳ ಬೆಕ್ಕದು, ಕಳ್ಳ ಬೆಕ್ಕು. ಬರ್ರಿ ಇಬ್ರು ಇದ್ರ ಪಾರ್ಟ್ನರ್ ತೊಗೊಂಬರ್ರಿ. ಯಾರು ತೋತ್ರಿ?
ನಾನ್ ತಗೋತೀನಿ.
ನಾ ತಿಂದಿದ್ದೀನಿ, ಒಂದ್ ಕೊಟ್ಟ ಇಲ್ಲ ಅಮ್ಮ, ಒಂದ್ ಕೊಟ್ಟಳ ಇಲ್ಲ, ಇನ್ನ ಕೊಟ್ಟಿಲ್ಲ.
ಏನ ಇಲ್ಲ,
ತಿಂದಾಳ.
ಬರ್ರಿ ತಿನ್ನೋಣ.
ತೋಮಿ ಅಭಿ ಒಂದ್ ತಗೋ. ಸರಿ, ಏ ಗುಂಡೆ ಬಾರ್ಲೆ ಗುಂಡೆ,
ನಾನು ಇದು ಇದು
ಗುಂಡೆ ಬಾ, ಕೆಳಗ್ ಬಾ.
ಬಾ ಗುಂಡೆ. ನಮ್ಮ ಅಪ್ಪಗೆ ಆಯ್ತಲ್ಲ ಎಲ್ಲರಿಗೂ.
ಮನಸ್ಸಿನ ಜೀವ.
ಅವಲ್ಲ ಆ ಬದಿಲ್ಲ ಹಂಗ.
ತಿಂದ ಶಿವಮೊಗ್ಗ ನಿಮ್ಮ
ಹಾ, ಏಯ್
ಬೇಡ, ನೀ ಬದ್ಲಿ ನಾನ್ ಕೊಡು, ನೀ ಬದ್ಲಿ.
ತಿಂದು ಹೇಳ್ತಾನ
ಯೋ ಯೋ ಯೋ, ಹುಡುಗ ಒಂದು ಉಗುರಟ್ ಕೊಟ್ರೆ ಸುಮ್ ತಿಂತೈತದು.
ಅದೇನು ಹುಟ್ಟಿ ಕೊಡಂತೀಯ? ಕಾಲು ಒದ್ದಾಡ ಏನು ಅಂತ ಒದ್ದಾಡ ಒದ್ದಾಡ.
ಯೋ ಯೋ, ಒಂದ್ ಸಣ್ಣ ಹುಡುಗರಿಗೆ ಕೊಟ್ಟಂಗ ಒಂದು ಪೀಸ್, ಸಣ್ಣದ ಒಂದು ಪೀಸ್ ಕೊಟ್ರೆ ತಿಂತಾನವ.
ಅಲ್ಲಂತವ ನನಗೆ ಕೊಡ.
ಏಯ್
ಬಾ.
ಗುಂಡ ನಾ ತಿನ್ನ ನಿಮ್ಮ ಬದ್ಲಿ
ಈಗ ತೋಲೆ ಶಿವ, ದೊಡ್ಡದೈತಿ ಹಿಡ್ ನಂದು.
ತಿನ್ನ.
ಏ ಹಿಡಿ, ದೊಡ್ಡದೈತಿ ಹಿಡಿಲೆ, ಹಿಡಿ.
ಅದೇ ದಿನ ನಮ್ಮಲ್ಲಿ ಅದೇ ದಿನ ಅದೇ ದಿನ.
ಆ ಹೇ ಹಿಡಿ ಹಿಡಿ.
ಆ ಗುಂಡೆ ಕೊಡ್ರಿ ಇಲ್ಲಿ, ಆ ಗುಂಡೆ ಕೊಡ್ರಿ.
ಅವನಿಗೆ ಕೊಟ್ಟೈತೆ ಅವನಿಗೆ.
ನಾನು ಬದ್ಲಿ ಕೊಡ, ಅವ್ನ ಬದ್ಲಿ ನಾನು ಇಸ್ಕೊಡ್ತೀನಿ. ಈ ಕಡೆಯಿಂದ ಬರ್ಬೇಕಲ್ಲ ಹಿಂಗ.
ಹಾಯ್ ಫ್ರೆಂಡ್ಸ್, ನೋಡಿ ಸಪೋಟ ತಿನ್ನೋಣ.
ತಿನ್ನೋಣ ಬನ್ನಿ. ಬಾಯ್ ಆಯ್ತು.
ಕೊಡಿ.
ಆ ಮಾಮ ಕೊಡು, ಮಾಮಗ ನಾ ಕೊಡ್ತೀನಿ ಸರಿ.
ಅದೇ ಕೊಡ್ತೀನಿ.
ಈಗ ಹಿಡಿ. ಏ, ಹೇಳಿ.
ಕಡೆಯಿಂದ ಬರ್ಬೇಕು ನಮ್ಮ.
ಏ, ಬೇಡ ಹಂಗ ನೀ ತಿನ್ನಲೆ, ನೀ ತಿನ್ ಬಾ. ನೀ ತಿಂತಿಲ್ಲ ಕುಂದ್ರಿ ಈಗ ತಗೋ.
ಕೊಳ್ಳೆ ಈ ಕಡೆ ಬಾ, ಈ ಕಡೆ.
ಬೇಡ ಕೊಟ್ಟೆ ಅಂದ್ರೆ ನಿನ್ನ ಮಗು ನೀನು ಕೂಡ ಮಾತಾಡಲ್ಲ ನಾನು. ಹ್ಞೂ ತಿನ್ನು.
ನಿನ್ ಬದ್ಲಿ ನಾ ತಗೋತೀನಿ, ಅದನ್ನ ನಾ ತಗೋತೀನಿ.
ಹ್ಞೂ ಯಾಕ? ಏ ಹಿಡಿಲೇ, ಹಿಡಿ ಹಿಡಿ, ದೊಡ್ಡದ ಹಿಡಿ ಹಿಡಿ. ಅಯ್ಯ ಹೆಂಗೆ ಮಾಡ್ತ ನೋಡ. ಅದೇ ನನ್ನ ಮಕ್ಳು ಕೊಟ್ರೆ ಬಡ್ದಿಡ್ ತೋತದ, ಅದು ತಿಂದು ಕೊಟ್ರೆ ತೋತದ ಅದು.
ಸಾಹೇಬ್ ಬೀಸ್ಕೊಂಡ್ ಬರ್ತೀನಿ ಸಂಜೆ ಮುಂದೆ. ಜೋಳ, ರಾಗಿ, ಜೋಳದ ಜೋಳ.
ಏನು ಬ್ಯಾವು?
ಆಮೇಲೆ ನನಗ
ಹ್ಞೂ
ಬಾ.
ನಂದೇ ತಿಂತೇನೆ ನಾವು.
ಬರ್ರಿ ತಿನ್ನೋಣ.
ಅಲ್ಲಿ ಇಟ್ಕೊ ತಿಂತೀನಿ.
ಹ್ಞೂ ಹ್ಞೂ ಮತ್ತೆ ತಿನ್ನು.
ಕೊಡಿ, ಜಾಬಲ್ಲಿ ಇಟ್ಕೊಂತೀನಿ.
ಕಸ್ಕೊಂಡ್ಬಿಡ್ತಾರಲ್ಲ ಆಮೇಲೆ.
ಯಾವ್ದು?
ಹ್ಞೂ
ಪುಟ್ಟ ಬಡಬಡ ತಿಂದ್ಬಿಡಲ್ಲ, ಕೈಯಲ್ಲಿ ಕೈಯಲ್ಲಿ ಕಸ್ಕೊಂತಿರ್ತಾನ ನೋಡ.
ಬೆಂಕಿ ಏನಪ್ಪ ಕದ್ದದ.
ಯಾವ ದೊಡ್ಡದ ತಗೋರಪ್ಪ ನೀವೊಂದು ಸ್ವಲ್ಪ ಅಂತಂದ್ರೆ ತೊಳಕ್ಕೆ ಹೆಂಗೆ ಮಾಡ್ತ ನೋಡು.
ಅಕ್ಕಂತ ಕಸ್ಕೊಂಡ್ ಕಸ್ಕೊಳಕ್ ಹೋದ್ರೆ ಅಕ್ಕಂತ.
ಅಂದ್ರೆ ಅವಿಸು ಬಲ್ಯಾಕ ಇಟ್ಕೊಂಡು ಕೂತಿ ಹಾಸನ್ ಮಾಡ್ಬೇಕೇನೋ ಅವನ್ನ.
ಹಾ, ಹಸನ್ ಮಾಡ್ಬೇಕು.
ರಾಗಿ ಯೋಗ್ಯರಾಗಿ ಭೋಗ್ಯರಾಗಿ.
ಹ್ಞೂ
ಈ ರಾಗಿ ಕೆಡುವುದಿಲ್ಲ ಈ ಒಂದು ವರ್ಷ ಇಟ್ಟರು. ಅಕ್ಕಿಗಿಂತ ಇವು ರಾಗಿ ಬೆಸ್ಟ್. ಇವು
ಎಷ್ಟು ವರ್ಷ ಇಟ್ಟರು ಕೆಡಲ್ಲ ಅವು.
ಹುಳ ಆಗಲ್ಲ ಅವಕ್ಕ? ಹುಳ ಆಗಲ್ಲ ರಾಗಿ?
ಅದಕ್ಕೆ ಕನಕದಾಸ ಹೇಳಿದಾನೆ, ಯೋಗ್ಯರಾಗಿ ಭೋಗ್ಯರಾಗಿ.
ರಾಗಿ ಹುಳ ಆಗಲ್ಲ.
ಅಮ್ಮ ಇದು ಇಟ್ಕೋ, ಅಮ್ಮ ಅಮ್ಮ ಇದು ಇಟ್ಕೋ.
ಒಟ್ಟ ಕೆಡಲ್ಲ ಈ ಒಂದು ರಾಗಿ ಅಷ್ಟು ಅಮೂಲ್ಯ.
ಹ್ಞೂ ಅಯ್ಯೋ ಹೊಟ್ಟೆ ಹುಳ ಆತಲ್ಲ ಅದಕ್ಕ ಹೆಂಗ?
ನುಸಿ ಗಿಸಿ ಪಸಿ ಏನಾಗಲ್ಲ.
ಚಲೋ ಬಿಡು.
ನೀರ್ ಹತ್ತಿರ ಕೆಡ್ತಾವ, ನೀರ್ ಹತ್ತಬಾರ್ದು.
ಹ್ಞೂ
ವರ್ಷ ನಾಲ್ಕು ಬೆಳಿತಾವ ಅದು.
ಹೌದಾ?
ಸಂಜು ಮಾಮ ತಗೋ, ಸಂಜು
ಹಾ.
ರಾಗಿಗೆ ಒಂದೇ ತೆನೆ,
ಮಾಮ ತಗೋ.
ಹ್ಞೂ ತಗೋ ಸಂಜು, ನೀನು ಏನ್ ಕೊಡಾಕ ತಗೊಡು.
ರಾಗಿಗೆ ಒಂದೇ ಗೋಡೆ.
ಸಪೋಟ ತಿನ್ನ, ಸಪೋಟ ನೋಡು. ನಾವು ಯಾರು ತಿನ್ಬಾ ಅಂದಿಲ್ಲ ನೋಡಿ, ನೀನು ಏನ್ ತಿನ್ನಂತ ಕರೆಯಕತ್ತಾಳ ನೋಡಗ ಸಂಜು ಮಾಮ ತಿನ್ಬಾ ಅಂತ.
ನಿನ್ಗೆ ಇಷ್ಟು ನನ್ಗೆ.
ಮ್ಯಾಲ.
ಹ್ಞೂ ಒಂದ್ರದಾಗ ಇಬ್ರು ಇಷ್ಟು ಇಷ್ಟವ್ರಿ.
ಹಾಸಿಗೆ.
ಒಬ್ಬ ಗಂಡನ ಮ್ಯಾಗ ಎಟ್ಟು ಜೀವ ಇದಾವ. ಹಾಂ ಕಲ್ಯಾಣ ನೋಡು, ಅವನಿಗೆ ಕೊಡಂಜರ.
ಮ್ಯಾಲೆ ಇದ್ರು.
ಬರ್ತೀಯಾ?
ಆಹಾ.
ಚಿಗುರು ಬಂದಿತ್ತ ಈಜಮ್ಮ.
ಹ್ಞೂ
ಬೀಳದ್ ಕಿವ ತುಂಬಿದೆ.
ಅಯ್ಯೋ ಕಿವ ಆಗ್ಬಾರ್ದು.
ಗುಮ್ಮಟ ಎದ್ದದು.
ಹ್ಞೂ
ಅವಾಗ ಸ್ವಲ್ಪ ಹಿಂಗೆ ಗಾಡಿ ಹಳೆ ಅಲ್ಲನ್ನ ಅನ್ನಿಸ್ಲಿಂದ ಹಚ್ಕೋಬೇಕು ಸ್ವಲ್ಪ.
ಮಾಮ ಸಣ್ಣ ಸಣ್ಣ ತಿನ್ನಂಬ ಗುಂಡೆ ಸಣ್ಣ ಸಣ್ಣ
ನಾ ಬರೇ ನಟ್ಟು ಕಿತ್ತಿದ ಅಂತ ಮಾಡಿದ್ದೆ.
ಸಣ್ಣ ಸಣ್ಣ ತಿನ್ನಂಬ.
ಹ್ಞೂ ಹ್ಞೂ ಕಸ್ಕೊಂಡ ನಿನ್ನ ಕೈ ಕಸ್ಕೊಂಡ ನೋಡು ಹೆಂಗನ.
ಒಂದ್ ಯಾವ ಒಂದ್ ಯಾವ
ಬಿಡು ಬಿಡ.
ನಾ ಕೊಡ್ತೀನಿ ತಗೋರ ಅಂದ್ರೆ ತಗೊಳವಲ್ಲ.
ಅವ್ನ್ ಉಗುಳ್ ಕೊಟ್ರೆ ತಿಂತಾನ.
ಮಕ್ಕಳ ಕೈಯಲ್ಲೇ ಇಸ್ಕೋಬೇಕು.
ಹ್ಞೂ
ಮಕ್ಕಳ ಕೈಯಲ್ಲೇ ತಿನ್ಬೇಕು, ಇಲ್ಲಾಂದ್ರೆ ಯಾರ ಕೈಯಲ್ಲೂ ತಿನ್ನಲ್ಲ.
ಹ್ಞೂ ಏನು ಗುಂಡೆ?
ಮಕ್ಕಳ ಕೈಯಲ್ಲೇ ತಿನ್ಬೇಕಿಲ್ಲಂದ್ರೆ ಯಾರ ಕೈಯಲ್ಲೂ ತಿನ್ನಲ್ಲ.
ಮಕ್ಕಳು ತಿನ್ಸ ಪೋತಿ ಅವ ಕಣ್ಣು ಮಾಡಿ ತಿಂತೈತಿ ಮಕ್ಳ ಕೈ ಅಂದು.
ಅವನ್ಗೆ ಅವನಿಗೆ ಕೋತ ಉಗುಳ್ದು ಕೊಡ್ಬೇಕು.
ಅಯ್ಯೋ ಹುಚ್ಚಿ.
ಕಣ್ಣು ಮುಚ್ಬೇಕು.
ಕಣ್ಣು ಮುಚ್ಚು, ಕಣ್ಣು ಮುಚ್ಚು, ಕೊಡ್ತಾ ಕಣ್ಣು ಮುಚ್ಚು.
ಕಣ್ಣು
ಹ್ಞೂ
ಅಗಲು
ಕೊಡಕ್.
ಕೊಡ ಪುಟ್ಟಿಗೆ ಕೊಡು, ಇದು ಕೊಡು.
ಮಾಮ
ಹ್ಮ್ ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಮಾಮ ಮಾಮ ಬಾರಿ ಅಲ್ಲ.
ಆ ಮಾಡು.
ಹಂಗ ಕಣ್ಣು ಚಸ್ಮಾ.
ಮಾಮ ಮಾಮ
ಏಯ್
ಏ
ನೀವೆಲ್ಲ ಗೇ ಗೇ ಅನ್ಬೇಕು ಹಂಗ.
ಆಯ್ತು, ಹೋಗಿರಿ ಚಂದ್ರ ಕಡೆ.
ಎಂತ ಪವರ್ಫುಲ್ ಸ್ವಾಮೀಜಿ ಅದ ನಿನಗೇನ್ ಗೊತ್ತು? ಎಂತ ಪವರ್ಫುಲ್.
ಮಾಂಜ ಮಾತ.
ಅಯ್ಯೋ ಅಯ್ಯೋ ಅಯ್ಯೋ, ಸೊಟ್ಟಿ ಭಯ ಗೊತ್ತಿಲ್ಲ. ಗುಂಡೆ ಚಲೋ ನೋಡಿ ಬಂದು ಪಟ್ನೆ ಕಣ್ಣು ಮುಚ್ಚಿ.
ಸೊಟ್ಟ ವಿಟಮಿನ್ ಇರ್ತದೆ.
ಈ ಸ್ನೇಹಿತರೆ, ರಾಗಿ ಅಂತ ತಂಗಿ ಅಲ್ಲಿಂದ ರಾಗಿ ತೊಗೊಂಬಂದಾಳ ಬೆಂಗಳೂರ್ಲಿಂದ. ಇವೇನು ರೇಷನ್ ತಗೊಟ್ರ ನಿಮ್ಗೆ? ಹ್ಞೂ ಬೇಡ, ಯಾರೋ ಒಬ್ರು ಕೊಟ್ರ ಅಂತ ಅವ್ರಿಗೆ ಪರಿಚಯದವರು ಇಲ್ಲಿಗೆ ತೊಗೊಂಬಂದಾಳ.
ಅಂಗಡಿ.
ಎಲ್ಲರೂ ದಂಡ ಸೇರಿವೆಲ್ಲ ಸೇರಿದಾಗ ಒಂದಿನ ಮುದ್ದೆ ಮಾಡ್ಕೊಂಡು ತಿಂದ್ರಾಯ್ತು ಅಂತ. ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಒಂದು ಸಾರಿ ತಿಂದರೆ ಮತ್ತೆ ಹೊಳ್ಳಿ ತಿನ್ನೋಕ್ಕಾಗಲ್ಲ, ಮುದ್ದೆ ಒಲ್ಲ ಅನಿಸ್ಬಿಡುತ್ತೆ. ಹಿಂಗಾಗಿ ಎಲ್ಲರೂ ಸೇರಿದಾಗ ತಿ ಮಾಡ್ಕೊಂಡು ತಿನ್ನಬೇಕು ಅಂತ ತೊಗೊಂಬಂದಾಳ. ನೋಡಿ ಈ ಥರ ಇದೆ ರಾಗಿ. ಇವಾಗ ಎಲ್ಲ ಕಡೆನೂ ಮಾಡಕತ್ತಾರ ರಾಗಿ ಮುದ್ದೆ.
ಅಲ್ಲಿ ಮಳವಳ್ಳಿ ರಾಗಿ ಹಸನ್ ಮಾಡ್ತಾರೆ ಅಜ್ಜಿ, ಆಂಟಿ, ಮಮ್ಮಿ.
ರಾಗಿ ಮುದ್ದೆ ನನ್ನ ಅಜ್ಜಿ ಅಂಟಿ ಜೋರಾಗಿ ನೋಡಿ, ನಾನು ನಮ್ಮ ಅಣ್ಣಂದು
ನಾಳೆಗೆ ಮತ್ತೆ ಇಳ್ತೈತಿ.
ನೋಡಿ, ನಮ್ಮ ಅಣ್ಣಂದು ಟಿ ಶರ್ಟ್ ಹೊಲಿತಿದ್ದೀನಿ.
ಹ್ಮ್ ಹ್ಮ್ ನೋಡ್ರಿ ಅಲ್ಲಿ.
ಗ್ವಾಲಿಗರಿಗೆ ಹೋಗಿ ಗ್ವಾಲಿಗರಿಗೆ ಹೋಗಿ
Welcome to my channel friends. ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ಚಿಪ್ ಕೊಡ್ತಿದ್ದಾರೆ, ಮಾವಿನಕಾಯಿ ಚಿಪ್ಪು.
ಇದೆ ಇಲ್ಲ
ಕೊಡಕತ್ತಲ್ಲ, ನಾನೇ ತಂದಕ್ಕಿದ್ದೀನಿ, ನನಗೆ ಚಿಪ್ ಕೊಡ್ತೀನಿ. ತಾ ತಾ
ತೋಡ ಒಳಗೆ ತೋಡದೈತೆ ಕ್ಯಾನ್ ಒಳಗೆ ಹಿಂಗೆ ಕಾಣುತ್ತ ಕಂಡ ಭಾಳ ಐತಿ ಅದ್ರಾಗ.
ನಿಂತೀನಿ ನಿಂತೀನಿ ನಿಂತೀನಿ, ಅದು ಇಷ್ಟೇ ಸಾಕು ನನಗೆ.
ಪಟಕ ಸಾಗಿ ಚೂರ ಸಾಕು ನಿಮ್ಗೆ.
ಅದು ನಿಂತೀನಿ ಅತ್ತಾರ
ಏ ಜಾಸ್ತಿ ತಿನ್ಬೇಕು ನೀವು ತಂದಾಗ ನೀವು.
ತಾರ.
ಏ ಎಷ್ಟು ಮಂದಿ ಎಷ್ಟು ಮಂದಿ ಕಾಯಿ ಕಡ್ರಿ ಇಲ್ಲಿ.
ಇಲ್ಲ.
ಕಾಗಿ ಕಾಗಿ ತಂದು ನಾನು ಕಾಗಿ
ಏ ಚಿಪ್ಪದಲ್ಲ ಕಾಯಿಗೆ.
ಕಾಗಿ ಕಾಗಿ ಕವ್ವ.
ಯಾರು ಬಂದಾರ ಅವ್ವ?
ಮಾವು ಬಂದಾರೆ ಅವ ಏನ್ ತಂದಾರೆ? ಮಾವು ಬಂದಾರೆ ಇಲ್ಲ ಇವ.
ನೋಡ್ರಿ, ಎಲ್ಲಾರು ಬಿಟ್ಟು ತಿನ್ನಾಕ್ತಾನೆ ಇವನೇ.
ಕಾಗಿ ಅವ್ವ ಯಾರು ಬಂದಾರ?
ಹೇಳ್ಬಾರ್ದಂಗ.
ನೋಡಿ ನೋಡಿ, ಇಂಥ ಮಾಮ ಇದ್ದಾರೆ, ನಮ್ಗೆ ಕಷ್ಟ ಆಗುತ್ತೆ.
ನಾನೇ ತೊಗೊಂಬಂದಿನಿ ಮಾವಿನಕಾಯಿ, ನನಗೆ ಕೊಡಕ್ಕಾಗಿಲ್ಲ, ತಾನೇ ತಿಂತ ಇದ್ದಾನೆ.
ಮರ ಚಿಪ್ ಕೊಡ್ತಿದ್ದಾರೆ.
ಒಗರತ್ತ ತಿಂಬಳದ.
ಅದೊಂದು ರೀಲ್ಸ್ ಮಾಡಿ ಹಾಕಿನಲ್ಲ, ಎಲ್ಲರೂ ಸಾವ್ಕಾಶ ಸಾವ್ಕಾಶ ತಿನ್ನು ವಿಜ್ಜು, ಯಾರು ಕಸ್ಕೊಳಕ್ ಬರಂಗಿಲ್ಲ ಅಲ್ಲಿ ಕುಂತ್ಕೊಂಡು. ಅವತ್ತು ಬೇ ನಿನ್ಗೆ ಹೇಳ್ತಿದ್ದಲ್ಲ, ಒಟ್ಟು ಮಾರಿ ಮುಚ್ಕೊಂಡು ಮಾರಿ ಮುಚ್ಕೊಂಡು ತಿನ್ನಕತ್ತಾರ, ಒಟ್ಟು ಎಲ್ಲ ನಾ ತಿಂದಿನಿ, ಯಾಕೆ ಒಪ್ಕೊಳತೈಕೆ ಅನ್ನಕತ್ನಲ್ಲ.
ಉಪ್ಪಿಟ್ಟು, ಉಪ್ಪಿಟ್ಟು.
ಎಲ್ರು ಅದು ಶಾರ್ಟ್ ವಿಡಿಯೋ ಹಾಕಿನಿ, ಸಾವ್ಕಾಶ ತಿನ್ನು, ಸಾವ್ಕಾಶ ಸಾವ್ಕಾಶ, ಹೊಡಿದು ಬಿಡೋದು ಮಾಡ್ಬಿಡಿ ಯಾರಿಗಾರ ಅನ್ನಕತ್ತಾರ ನನಗೆ.
ನೋಡಿ ನೋಡಿ ಹೆಂಗ್ ತಿನ್ನಾಕ್ತಾರೆ, ಯಾರಿಗೂ ಕೊಡ್ತಾ ಇಲ್ಲ ಅವನು.
ಅದು ಪೂರ್ತಿ ವಿರೇಶನ್ ತೋರ್ಸ್ಬೇಕಾಗಿತ್ತು, ಅಂದ್ರೆ ಗೊತ್ತಾತಿತ್ತು ಅದು ನಾ ಯಾಕೆ ಹಂಗೆ ಮಾಡಿ ಅಂತೆ. ಅವ್ನು ತೋರ್ಸಂಗಿಲ್ಲ ಅಲ್ಲಿ ವಿಡಿಯೋದಾಗ. ಹಿಂಗಾಗಿ ಮಂದಿಗೆ ಅನ್ಸದ್ ನೋಡೋರಿಗೆ ಒಡ್ದೊಂದು ಕಸ್ಕೊಂಡ್ ತಿನ್ನಕತ್ತ ಅವ್ರಿಗೆ, ಅವ್ರ ಕೈಯಿಂದ ನಂಗೆ ಅದು ಉಪ್ಪು ಗುಂಡೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ಮಾವಿನಕಾಯಿ ತಿನ್ನೋಣ. ನಾವು ಮಾವಿನಕಾಯಿ ತಿನ್ನೋದು ನೋಡಿಬಿಟ್ಟು ನಿಮಗೆ ಬಾಯಲ್ಲಿ ನೀರು ಬರ್ತಿರ್ಬೋದು. ಸಪ್ಪೆ ಕೊಬ್ಬರಿ ತಿನ್ನಂಗ ಸಪ್ಪೆ ಮಾವಿನಕಾಯಿ.
ಉಪ್ಪು ಇದು ಇಲ್ಲಿ
ನೋಡಿ ಫ್ರೆಂಡ್ಸ್, ಉಪ್ಪು.
ಆಮೇಲೆ ಏನಂದ್ರ ನನಗೆ ಒಂದೇ ಒಳಗೆ ಕೊಟ್ರ.
ತೊಗೊಂಬೋಗ ಇನ್ನೊಂದು ಓ ಏಳಿಗೆನ.
ಇನ್ನೊಂದು ಏಳಿಗೆ ಇದು ಮಾವಿನಕಾಯಿ ಇದನ್ನ ಚಾಕು ಇಲ್ಲ ಐತಿ.
ಅವಾಗಿಂದ ಇಟ್ಕೋತಿದ್ರು, ನಾನು ತಿಂತಲ್ಲ.
ತೆಗಿಯಕ್ ಬಂದ್ರೆ ಆಯ್ತು.
ಉಪ್ಪು ತಿಂತ ಇಲ್ಲ ಅವಾಗಿಂದ.
ಉಪ್ಪು ತಿಂದವ್ರು
ನೀರು ಕುಡಿಲೇಬೇಕು.
ನೀನು ಕುಡಿಬಾರ್ದು.
ನಿನ್ನಂತ ನಿನ್ನಂತ
ನಿನ್ನಂತರ ಯಾರು ನೋಡಿಲ್ಲ.
ನೀರು ಕುಡಿಯಲ್ಲ, ಪಾನಕ ಶರಬತ್ ಕುಡಿತೀನಿ.
ನೀನ್ ಕುಡಿ. ಶರ್ಬತ್ ಮಾಡ. ನಿನ್ನ ಫೇವ್ರೇಟ್ ಯಾವುದು?
ಉಪ್ಪು ತಿಂದರೆ ಪಾನಕ ಕುಡಿಬೇಕು.
ನೀನು ನೀನು ರೈಸ್, ನಿಂದು ಕರ್ನಾಟಕನ
ಉಪ್ಪು ತಿಂದರೆ ಪಾನಕ ಕುಡಿಬೇಕು.
ತಮಿಳ್ನಾಡ.
ತಮಿಳ್ನಾಡ.
ತುಂಟ್ಯಾನ್ ತುಂಟ್ಯಾನ್.
ನಿಂದ ಯಾವ ಮ್ಯಾಚ್ ಅಮ್ಮ?
ತುಂಟ್ಯಾನ್
ಅಮ್ಮ.
ಮಾಮ ಮಾಮ, ನೀನು ಯಾವ ಮ್ಯಾಚಲ್ಲಿ ಯಾವ ಟೀಮ್?
My favourite place.
ನೀನು ಯಾವ ಟೀಮ್? ನೀನು ಯಾವ ಮ್ಯಾಚಲ್ಲಿ ಯಾವ ಟೀಮ್?
ಹಸುಮನೆ ಹಾಳಲ್ಲಿ ಅಟ್ ಟೀಮ್ ನಮ್ದು.
ಕ್ರಿಕೆಟ್ ಯಾವ ಟೀಮು?
ಯಾವ ಟೀಮ್?
ಹೊಸಮನೆ ನಮ್ಮ
ಕ್ರಿಕೆಟ್ ಅಲ್ಲಿ ಯಾವ ಟೀಮ್ ನೀನು? ನೋಡಿ ನೋಡಿ ಫ್ರೆಂಡ್ಸ್, ನೋಡಿ, ಈ ತರ ಯಾವತ್ತೂ ಮಾಡಿಲ್ಲ.
ಕ್ರಿಕೆಟ್ ಪ್ಲೇಯರ್ಸ್ one player ಯಾವ players, cricket players, favourite players.
Ball
One day match, daily one day match, night ಅಂತ ನೈಟ್.
ದಡಮ ದಡಮ ಕಟ್ ಮಾಡ್ಲಾ? ದಡಮ ಕಟ್ ಮಾಡ್ತೀನಿ. ಬಾಯ್ ಬಾಯ್, ಚಾಚಾ.
ಹಾ, ಕಲೆ ಆಗ್ಬೇಕಲ್ಲ ಅವೆಲ್ಲ. ಬರ್ರಿ ಎಲ್ರು ಊಟ ಮಾಡಮ್ಮ, ಮಧ್ಯಾಹ್ನ ಟೈಮ್ ಆಯ್ತು.
ನೋಡ್ರಿ.
ಸರಿ ಅಂತ ಅವ್ನು ಮಾರಿ ನೋಡ್ರಿ ಸ್ವಲ್ಪ. ಯಾಕ ಊರಿಗೆ ಹೋಯ್ತು ನಿಂತಿದ್ರಿ, ಇವತ್ತ ಹೋಗಲ್ಲ ಅಂತ ಕೇಳ್ತಾನ.
ಹ್ಮ್ ಕೈ ಚೀಲ ತಯಾರು ಮಾಡ್ಕೇಸಿ ನಾ ಇದ್ರೆ ಏ ಹೋತಾರ ಬಿಡಪ್ಪ ಅಂತ ನಾ ಅನ್ಕೊಂಡಿದ್ದೆ.
ಜಲ್ದಿ ಊರಿಗೆ ಕಳಿಸ್ಬೇಕಂತ ಹೇಳಿ ನಿಂತಾನ ನೋಡ್ರಿ, ಇಂಥ ತಮ್ಮ ಇರ್ಬೇಕಂತ.
ಆ ಮತ್ತ ಜಲ್ದಿ ತಂಪತ್ನಾಗ ಹೋದ್ರ ಬಿಸಿಲು ಗಿಸಿಲು ಇರ್ಲಾರ್ಕ ಜಲ್ದಿ ಹೋತ್ರ ಗದ್ಲಿರ್ತ ಬಸ್ ಯಾಕ ಗದ್ಲಿರ್ತದ.
ನಾ ಸಂಜೆಗೆ ತಂಪತ್ನಾಗ ಹೋತ್ನಿ, ಸಂಜೆ ತಂಪತ್ನಾಗ ಹೋತ್ನಿ. ನಾಳೆಗೆ ಹೋತ್ನಿ, ಇವತ್ತಿಲ್ಲ, ನಾಳೆಗೆ ಹೋತ್ನಿ.
ನಾಳೆ ಹೋತ್ರ ಜಲ್ದಿ ಜಲ್ದಿನ ಈ ಜಲ್ದಿನ ಅವ್ರ.
ಹ್ಞೂ, ಆಗಲ್ಲ.
ಯಾಕ ದೋಸೆ ಮಾಡಿಟ್ಟು ಇವು ತಿನ್ನಪ್ಪ ಅಂತೇಳಿ ಹೋಗ್ತೀವ. ದೋಸೆ ಮಾಡಿಟ್ಟು ಪುರಗಿರ ಬೇಡ ಮನು, ಪುರ ಬೇಡ ಮನು.
ಹಂಗಂದ್ ಎರಡು ದಿನ ಇರಿ, ಇನ್ನೂ ಎರಡು ದಿನ ಇರಿ,
ಚಲೋ ಆತ.
ಹಾ, ಗುದ್ರು ಹೇಳುದು.
ಇನ್ನೂ ಎರಡು ದಿನ ಇರಿ.
ಒಟ್ಟು ಮಾಡ್ರಿ, ಉಳ್ಳಕ್ ಕೊಡ್ರಿ, ಕಮ್ಗೆ ಉಣ್ತೀನಿ. ಇಲ್ಲಿಕ ಹಿಡ್ರಿದ್ದಾರೆ ಅಂತನ.
ಅದು ವರ್ಷ
ಬರ್ರಿ ಎಲ್ರು ಊಟ ಬರ್ರಿ ಎಲ್ರು ಊಟ ಮಾಡಮ್ಮ. ನೋಡ್ರಿ ರೊಟ್ಟಿ,
ತರ್ಸಿ ತಾಯಿ.
ಅಲ್ಲಿ ಸಾಂಬಾರು, ಇಲ್ಲಿ ಪುಂಡಿ ಪಲ್ಯ, ಅಲ್ಲಿ ಮಜ್ಜಿಗೆ ಸಾರು, ಅದು ದಾಲು ದಾಲು ನಮ್ಮವ್ವ ಅನ್ನ ಹಾಕೊಂಡಾಳ.
ದಾಲ್ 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 ದಾಲ್.
ಯಾವ ರೊಟ್ಟಿ ಬೇ
ಸಾಕು ಒಂದು ರೊಟ್ಟಿ ಗುಂಡೆ ಊಟ ಮಾಡೈತಿ.
ನೋಡು.
ಹ್ಮ್ ಮತ್ತೇನ್ ಮಾಡ್ಲ? ಡ್ಯಾನ್ಸ್ ಮಾಡ್ಲಾ?
ಉಂಡು ಬಾಕ್ ಮಾಡ ಅಮ್ಮನ್ ಕರ್ಕೊಂಡ ಗಟ್ಟಿಯಾಗಿರ್ತಾರೆ. ಯಾಕೆ ಎರಡು ರೊಟ್ಟಿ ಬೇಡ, ನಾ ಬೇಡ ನೋಡಿ ತಗೊಂತ. ಯಾಕೆ ಎರಡು ಹೊಸಲ ಎಲ್ಲ ಸ್ವಲ್ಪ ಪಲ್ಯ.
ನನಗೆ ಪಲ್ಯ ರೊಟ್ಟೆಗೆ ಹಚ್ಚು. ನನಗೆ ಉಪ್ಪಿನಕಾಯಿ ಇದ್ರೆ ಪಾಡಾತಿತ್ತು.
ಅದೇನ್ ಖಾರ ತಿಂತೀರಪ್ಪ?
ಅದು ಹೆಂಗೆ ಖಾರ ತಿಂತೀರಪ್ಪ? ಖಾರ ತಿನ್ಬೇಕಪ್ಪ, ಶಕ್ತಿ ಬರ್ತದಪ್ಪ. ನಿಮ್ಮಂಗೆ ಸಪ್ಪು ಅಂತಿದ್ರೆ ಶಕ್ತಿ ಬರಲ್ಲಪ್ಪ.
ಇಲ್ಲ ಐತಲ್ಲ, ಇದೆ ರೊಟ್ಟಿ ತಗೋ. ಪುಂಡಿ ಪಲ್ಯ ಹಚ್ಚಲೆ.
ಹಾಂ, ಹಿಂಡಿ ಅದೇವ, ಹಿಂಡಿ ಉಂಡ್ರೆ ನಾ ಏನು ಹೇಳಿ ತರ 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 ಅಂತಂದು ನ್ಯಾಲಿಗೆ.
ಹಾಂ, ಐತಿ ಹಿಂಡಿ. ಪಲ್ಯ ಸಪ್ಪಗಾಗ್ಯದ ಬೇಕಪ್ಪ.
ಬರ್ರಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ ಬರ್ರಿ. ಬಳಿ ನೋಡ್ರಿ ಎಷ್ಟು ಚಂದ ಕಾಣಕತ್ತವಲ್ಲ, ತಳ್ಳ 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 ಅನ್ನಕತ್ತಾವ. ಹ್ಞೂ, ಈಕಿವು ನೋಡ್ರಿ ಹಂಗೆ
ತನಗೊಂದು ರೊಟ್ಟಿ ತತ್ತು ಸರಿ ಇದು.
ಮಸ್ತ್ ಅಂದ್ರೆ ಮಸ್ತ್ ಊಟ. ಒಂದು ಉಳ್ಳಾಗಡ್ಡೆ ಆಗ್ಬೇಕು ಇದ್ರಾಗ. ಹಿಂಡಿ ಹಾಕೊಳಮ್ಮ.
ಎಣ್ಣೆ ಎಣ್ಣೆ
ನಾವ್ ಹಿಂಡಿ ಬೇಕು ನಮಗೆ.
ಯವ್ವ, ಖಾರ ಭಾಳ ಅದಲ್ಲ ಅದು.
ಬೆ ನನಗೆ ಅಂಜಿಕೆ ಬರ್ಲಾಕತ್ತದ ಇಟ್ಟು ಖಾರ ತಿತ್ನಿ ಅಂದ್ರೆ ನನಗೆ ಮೆಣ್ಸಿನ್ಕಾಯಿ ಕಂಡಪಟ್ಟಿ.
ಸಾಕು ಸಾಕು.
ನಿನ್ನೆ ಬಾಳೆಹೊಂಡಿ ಮೂರು ಬಂದಿದ್ವ, ನಾಲ್ಕು ಬಂದಿದ್ವ.
ಯಾಕೆ ತಗೋ, ಎಣ್ಣೆ ತಗೊಂತೀನಿ ನಾನು.
ಓಕೆ, ಬರ್ರಿ ಊಟ ಮಾಡೋಣ. ಈ ಹಿಂಡಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಬಟ್ಲೆ ಎಲ್ಲೈತಿ ಎಣ್ಣೆದು?
ಕಟ್ಟಿ ರೊಟ್ಟಿ ತಿಂದ್ರೆ ಎಷ್ಟು ಸಖತ್ತಾಗಿರುತ್ತೆ.
ಬಿಸಿ ರೊಟ್ಟಿ ಸಖತ್ತಾಗಿರಲ್ಲ. ಏನು ಬೇಕಾ?
ಹಿಂಗೈತೆ ನೋಡ್ರಿ ಉತ್ತರ ಕರ್ನಾಟಕದ ಜವಾರಿ ಊಟ. ಬರ್ರಿ ಎಲ್ರು ಊಟ ಮಾಡಮ್ಮ. ಹೆಂಗದ ಪುಟ್ಟಿ ಊಟ?
ಸಖತ್ತಾಗೈತೆ.
ಬೆಂಗ್ಳೂರು ಊಟ ಚಲೋನ, ಇಲ್ಲಿ ಊಟ ಚಲೋನ?
ಎರಡು.
ನೀವು ಬೆಂಗ್ಳೂರು ಭಾಷೆ ಇದು ಬಿಟ್ಟೆ ಎಲ್ಲಿ ಕೊಡ್ತೀರಿ ನೀವು ಸಪ್ಪನ ಅಡುಗೆ ತಿಂದಿಕ್ಕೆ? ಹಾಂ, ನಮ್ಮದೇ ಮಸ್ತ್ ಇರ್ತದೆ ಊಟ. ನೀವು ನಾವು ನಡ ಉಂಡು ಹಿಂದಡಿ ಒಂದು ತಾಸು ಉಸ್ಗರ್ದ ಪರವಾಗಿಲ್ಲ. ಅಲ್ಲಿ ನೋಡ್ರಿ ಕಾ ಹೆಂಗೆ ಉಸ್ಗರಾಗತ್ತನ, ಬರೇ ಸಪ್ಪನ ಪಲ್ಯ ತಿಂದು.
ಕಣ್ಣಾಗ ನೀರು ದಬ್ಬು ದಬ್ಬು ಸುರಿತೈತೆ.
ಹ್ಞೂ, ಕಣ್ಣ ನೀರು ದಬ್ಬು ದಬ್ಬು ಸುರಿತೈತಂತ ಸಪ್ಪನ ಅಡುಗೆ ತಿಂದ್ರೆ ಹಂಗ. ಖಾರ ತಿನ್ಬೇಕು.
ತಿನ್ನಕ್ಕಾಗಲ್ಲ.
ಏಯ್ ಲೇ, ಯಾಕಲೇ ಹುಚ್ಚುತ್ತರಂಗೆ ಮಾತಾಡ್ಕೋತ
ಶಕ್ತಿ ಬರ್ತಂತಂದ್ರೆ ನಾ ಇದ್ರೆ.
ಅಲ್ಲ.
ಅವಾಗ ಆಂಟಿ ಏನು?
ನೋಡ್ರಿ, ನಾವು ಯಾರು ಸುಟ್ಟು ಉಂಡಿವಿ, ನಮ್ಮ ಊಟನೇ ಮುಗಿಸ್ಬಿಟ್ರು. ಕನೆ ಅವಸರ ನಮ್ಮ ಒಂದು.
ಎಲ್ಲರಿಗಿಂತ ನಮ್ಮಮ್ಮನೇ ಫಸ್ಟು.
ಹ್ಞೂ.
ಮಾತಾಡ್ತಾರೆ ಬಸ್.
ಓಕೆ ಸ್ನೇಹಿತರೆ, ನೋಡಿ ಅನ್ನ ಮಜ್ಜಿಗೆ ಸಾರು ಉಣಕತ್ತಾರ. ಖಾರ ಅಂದ್ರೆ ಖಾರ ಅಂತ ಅವ್ರಿಗೆ ಇಬ್ರಿಗೆ, ಅಕ್ಕ ತಮ್ಮನ್ಗ ಮತ್ತು ಅವ್ರ ಮಮ್ಮಿಗೆ.
ತಲೆ ಮಾತಾಡಿ.
ಮೂಗನ ಮೂಗಿನ ಗಂಗೆ ಹರಿದು ಇಳಿದು ಬರ್ಲಾಕತ್ತ ಒಂದು ಸವನ.
ಮೂರು ಜನ ಬಲ್ಲ ಇವ್ರಿಗೂ.
ಅಯ್ಯ, ಅವನಿಗೆ ಖಾರ ಉಣ್ತಾನ, ಖಾರ ಹಾಕಿ ತುಕ್ಕು ಕೈ ತುಕ್ಕು ಬ್ಯಾರೆ.
ಹೊಟ್ಟೆ ಉರಿತಿದೆ ಮತ್ತೆ. ಅಲ್ಲ.
ಇಲ್ಲ.
ಸ್ವಲ್ಪ ಸಕ್ಕರೆ ಹಾಕಿ.
ನಮ್ಗೇನು ಖಾರನೇ ಆಗಿಲ್ಲ ಸ್ನೇಹಿತರೆ, ನಮಗೆ ಸಪ್ಪಗಿದೆ. ಆದರೆ ತಾಯಿ ಮಕ್ಕಳು ಇವರೆಲ್ಲ ಇದ್ರಲ್ಲ, ಒಂದು ಸಣ್ಣ ಉಸ್ಗರದೆ ಉಸ್ಗರೆ ಕತ್ಬಿಟ್ರ.
ಬೆಂಗಳೂರು ಊಟ.
ಬೆಂಗಳೂರು ಊಟ ದಾಳಿ ಹೊಡ್ಲಿ. ಈ ಮೊನ್ನೆ ಅಭಿ ಹಾಸ್ಟೆಲ್ಗೆ ಹೋದ್ರೆ ನನಗೆ ಊಟನೇ ಸೇರಿಲ್ಲ ಅಲ್ಲಿ.
ನಿಮ್ಮ ಖಾರ ಊಟ ಯಾಕ ಮಾತ.
ಹ್ಞೂ, ಸ್ವಲ್ಪ ಮ್ಯಾಲಿಂದ ಕಮ್ಮಿ ಆಗೈತೆ ಅಷ್ಟೇ. ಹ್ಞೂ.
ತಾತ ತಿಂದ್ರೆ ಏನು ಇಷ್ಟ ಆಯ್ತು?